ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಪರೀಕ್ಷಾ ಸರಣಿ 2021ರ ಪ್ರಶ್ನೆ ಪತ್ರಿಕೆಗಳ ಸರಣಿ ಭಾಗ 19 ಇದು. ಇದೇ ರೀತಿಯಾದ ಕ್ಲಾಸ್ ನೋಟ್ಸ್ಗಳ ಜೊತೆ ಪ್ರಶ್ನೆ ಪತ್ರಿಕೆಗಳು ನೋಡಿ, 2021ರ ನೋಟ್ಸ್ಗಳ ಜೊತೆ ಇನ್ನಿತರ ರೈಲ್ವೆ ಪರೀಕ್ಷೆ ಸಂಬಂಧಪಟ್ಟ ಎಲ್ಲ PDF ನೋಟ್ಸ್ಗಳೇನಾದ್ರು ಬೇಕು ಅಂದರೆ ನೀವು ನಮ್ಮ ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. 99 ಪೇ ಮಾಡಿ ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇವೆಲ್ಲ 2021ರಲ್ಲಿ, 2019ರಲ್ಲಿ ಅಧಿಸೂಚನೆ ಆಗಿ 21ರಲ್ಲಿ ಪರೀಕ್ಷೆ ನಡೆದಿತ್ತು. ಅದರ ಪ್ರಶ್ನೆ ಮತ್ತು ಉತ್ತರಗಳು, ಅಧಿಕೃತವಾದ ಪ್ರಶ್ನೆ ಮತ್ತು ಉತ್ತರಗಳು. ಸೊ ಇದನ್ನ ನೋಡೋದ್ರಿಂದ ನಿಮ್ಗೆ ಏನು ಅನುಕೂಲ ಆಗುತ್ತೆ ಅಂದ್ರೆ, ಆಗಿನ ಕರೆಂಟ್ ಅಫೇರ್ಸ್ ಪ್ರಶ್ನೆಗಳನ್ನ ನೀವು ಅಪ್ಡೇಟ್ ಮಾಡ್ಕೋಬೇಕು ಹೀಗೆ. ಉಳಿದಂತೆ ಸ್ಟಾಟಿಕ್ GKಗಳು ಅದೇ ರೀತಿ ಇರುತ್ತೆ, ಏನು ವ್ಯತ್ಯಾಸ ಆಗಲ್ಲ. ಉದಾಹರಣೆಗೆ 2019ರ IMD ವಿಶ್ವ ಸ್ಪರ್ಧಾತ್ಮಕತೆಯ ಶ್ರೇಯಾಂಕದಲ್ಲಿ ವಿಶ್ವದ ಅತ್ಯಂತ ಸ್ಪರ್ಧಾತ್ಮಕ ಆರ್ಥಿಕತೆಯಲ್ಲಿ ಭಾರತದ ಸ್ಥಾನ ಏನು ಅಂತ ಕೇಳಿದ್ದಾರೆ. ಈಗ 2025 ನಡೀತಾ ಇದೆ, ಇದು 2019ರ ಸ್ಟ್ಯಾಟ್ಸ್. ಸೊ 2019ರಲ್ಲಿ 43ನೇ ಸ್ಥಾನದಲ್ಲಿ ಭಾರತ ಕಂಡುಬಂದಿತ್ತು. 2019ರಲ್ಲಿ ಭಾರತ 43ನೇ ಸ್ಥಾನವನ್ನು ಪಡ್ಕೊಂಡು 44ನೇ ಸ್ಥಾನದಲ್ಲಿದ್ದ ಭಾರತ 2018ರಲ್ಲಿ 44ನೇ ಸ್ಥಾನದಲ್ಲಿತ್ತು. 2019ರಲ್ಲಿ 43ನೇ ಸ್ಥಾನವನ್ನು ಪಡ್ಕೊಂಡು ಒಂದು ಸ್ಥಾನದ ಸುಧಾರಣೆಯನ್ನ ಮಾಡಿಕೊಂಡಿತ್ತು. IMD ವಿಶ್ವ ಸ್ಪರ್ಧಾತ್ಮಕತೆಯ ಶ್ರೇಯಾಂಕವನ್ನ 1989ರಿಂದ ಪ್ರಾರಂಭ ಮಾಡಿದ್ದಾರೆ. ಪ್ರತಿ ವರ್ಷ 63 ಶ್ರೇಯಾಂಕಿತ ಆರ್ಥಿಕತೆಗಳಿಗೆ 235 ಸೂಚಕಗಳನ್ನ ಇಟ್ಟುಕೊಂಡು ಈ ಒಂದು ಅಂಕಿಅಂಶದ ಆಧಾರದ ಮೇಲೆ ಪಾಯಿಂಟ್ಸ್ ಗಳನ್ನ ಕೊಟ್ಟು ರ್ಯಾಂಕಿಂಗ್ ಅನ್ನ ತರ್ತಾರೆ. ಈ ವರದಿಯಲ್ಲಿ ನಿರುದ್ಯೋಗ, GDP, ಆರೋಗ್ಯ, ಶಿಕ್ಷಣದ ಮೇಲಿನ ಸರ್ಕಾರದ ಖರ್ಚು ಸೇರಿದಂತೆ ಹಲವಾರು ಪ್ರಮುಖವಾದ ಡೇಟಾಗಳನ್ನ ಇಟ್ಟುಕೊಂಡು ಅಂಕಿಅಂಶಗಳನ್ನ ಆಧಾರದ ಮೇಲೆ ಕೊಡಲಾಗುತ್ತೆ. ಶ್ರೇಯಾಂಕಕ್ಕಾಗಿ ಅಗತ್ಯವಿರುವ ಮಾಹಿತಿಯನ್ನ ಸಾಮಾನ್ಯವಾಗಿ 4 ವರ್ಗ ಮಾಡ್ತಾರೆ. ಆರ್ಥಿಕ ಕಾರ್ಯಕ್ಷಮತೆ, ಮೂಲಸೌಕರ್ಯ, ಸರ್ಕಾರದ ದಕ್ಷತೆ, ವ್ಯವಹಾರದ ದಕ್ಷತೆ. ಈ 4 ಪ್ರಮುಖ ಅಂಶಗಳನ್ನ ವಿಂಗಡಣೆ ಮಾಡಿಕೊಂಡು ಅಂಕಗಳನ್ನ ಕೊಡ್ತಾರೆ. ಹಾಗಿದ್ರೆ ಮೊದಲನೇ ಸ್ಥಾನದಲ್ಲಿ ಯಾವ್ದಿತ್ತಪ್ಪ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ ಇತ್ತು, ಎರಡನೇದಲ್ಲಿ ಸ್ವೀಡನ್, ಮೂರನೇದಲ್ಲಿ ಡೆನ್ಮಾರ್ಕ್, ನಾಲ್ಕನೇದಲ್ಲಿ ನೆದರ್ಲ್ಯಾಂಡ್ಸ್, ಐದನೇದಲ್ಲಿ ಸಿಂಗಾಪುರ ಕಂಡುಬಂದಿತ್ತು. ನೋಡಿ, 2021ರಲ್ಲಿ ಭಾರತ 43ನೇ ಸ್ಥಾನವನ್ನ ಉಳಿಸ್ಕೊಂಡಿತ್ತು ಅನ್ನೋದನ್ನ ನಾವು ಗಮನಿಸಬಹುದು. ಉಳಿದಂತೆ ನೀವು ಕಂಟಿನ್ಯೂ ಮಾಡ್ಕೋಬಹುದು, ಈ 2024-25 ಅಂಕಿಅಂಶಗಳನ್ನ ನೋಡ್ಕೋಬಹುದಾಗಿರುತ್ತೆ. ಮುಂದೆ ನೆಕ್ಸ್ಟ್ ಕ್ವಶನ್, ಭಾರತದ ಅತಿ ದೊಡ್ಡ ನದಿ ದ್ವೀಪವಾದ ಮಂಜುಲಿ ಯಾವ ನದಿಯಲ್ಲಿ ಕಂಡುಬರುತ್ತೆ ಅಂತ ಮುಂದಿನ ಪ್ರಶ್ನೆ ಇದೆ. ಬ್ರಹ್ಮಪುತ್ರ, ಬಿಯಾಸು, ನರ್ಮದಾ, ಸಿಂಧು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ.
ಭಾರತದ ಅತಿ ದೊಡ್ಡ ದ್ವೀಪವಾದ ಮಜುಲಿ ಅಸ್ಸಾಂನ ಬ್ರಹ್ಮಪುತ್ರ ನದಿಯಲ್ಲಿ ಕಂಡುಬರುತ್ತೆ. ಅಸ್ಸಾಂನ ಸಾಂಸ್ಕೃತಿಕ ರಾಜಧಾನಿ ಅಂತ ಕೂಡ ಇದನ್ನ ಕರೀತಾರೆ. ಬ್ರಹ್ಮಪುತ್ರ ನದಿ ಮತ್ತು ಅದರ ಉಪನದಿಗಳು, ಮುಖ್ಯವಾಗಿ ಲೋಹಿತ್ ಅನ್ನೋದು ಬ್ರಹ್ಮಪುತ್ರ ನದಿಯ ಪ್ರಮುಖ ಉಪನದಿಯಾಗಿರುತ್ತೆ. ವಿಚರಣಗೊಂಡ ಕಾರಣ ಈ ದ್ವೀಪ ಮಜುಲಿ ಅನ್ನೋ ದ್ವೀಪ ಉಂಟಾಗಿರ್ತಕ್ಕಂಥದ್ದು. 2016ರಲ್ಲಿ ಭಾರತದಲ್ಲಿ ಜಿಲ್ಲೆಯಾಗುವ ಮೂಲಕ ಮೊದಲ ದ್ವೀಪ ಆಯಿತು, ಅಂದ್ರೆ ಜಿಲ್ಲೆಯಾದಂತಹ ಮೊದಲ ದ್ವೀಪ ಆಯಿತು. ಈ ದ್ವೀಪವು ಮುಖ್ಯವಾಗಿ ಬುಡಕಟ್ಟು ಜನಾಂಗ ವಾಸ ಮಾಡ್ತಾರೆ. ಬುಡಕಟ್ಟು ಸಮುದಾಯಗಳಲ್ಲಿ ಮಿಸ್ಸಿಂಗ್, ದಿಯೋರಿ, ಸೋನೋವಾಲ ಕಚಾರಿ ದ್ವೀಪ ಸಮುದಾಯಗಳು ಪ್ರಮುಖವಾಗಿ ಕಂಡುಬರ್ತವೆ. ಗೊತ್ತಿರ್ಬೇಕಾಗುತ್ತೆ ನಿಮ್ಗೆ. ನೆಕ್ಸ್ಟ್ ಮಜುಲಿ ನಗರದ ಪ್ರಮುಖ ಹಬ್ಬವನ್ನ ರಾಸ್ ಅಂತ ನಾವು ಕರಿತೀವಿ. ನೆಕ್ಸ್ಟ್ ನೋಡಿ, ಬ್ರಹ್ಮಪುತ್ರ ನದಿ ಸಿಯಾಂಗ್ ಅಥವಾ ದಿಹಾಂಗ್ ಎಂಬ ಹೆಸರಿನಲ್ಲಿ ಮನಸರೋವರ ಬಳಿ ಕೈಲಾಸ ಶ್ರೇಣಿಯ ಚಾಮ್ಯುಂಗ್ ಹಿಮನದಿಯಿಂದ ಹುಟ್ಟುತ್ತೆ. ಹಿಮನದಿಯು ಮಾನಸ ಸರೋವರದ ಬಳಿ ಟಿಬೇಟಿಯನ್ ಪ್ರಸ್ಥಭೂಮಿಯಿಂದ ಹುಟ್ಟುತ್ತದೆ. ನರ್ಮದಾ ಪ್ರಸ್ಥಭೂಮಿ ಮಧ್ಯಪ್ರದೇಶದ ಶಾಹದೋಲ್ ಜಿಲ್ಲೆಯ ಮೈಕಲ್ ಶ್ರೇಣಿಯ ಅಮರಕಂಟಕ ಪ್ರಸ್ಥಭೂಮಿಯಿಂದ ಹುಟ್ಟುತ್ತೆ. ಇನ್ನು ಬಿಯಾಸ್ ನದಿ ಪಶ್ಚಿಮ ಪಂಜಾಬ್ನ ಹಿಮಾಚಲದ ರೋಹ್ಟಾಕ್ ಪಾಸ್ನಿಂದ ಹುಟ್ಟುತ್ತೆ. ಇವೆಲ್ಲ ಆಯ್ಕೆಗಳಲ್ಲಿ ಇದ್ದಂಥವು. ಇಲ್ಲಿ ನಿಮಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಏನು ಕೊಡ್ತಿದ್ದೀನಿ ಅಂದ್ರೆ, ಇದ್ರ ರಿಲೇಟೆಡ್ ಆಗಿ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ನಿಮಗೆ ಕ್ವಶನ್ಸ್ ಅನ್ನ ಕೇಳಿದಾಗ ಅದರ ಸುತ್ತಮುತ್ತಲ ಪ್ರಶ್ನೆ ಪತ್ರಿಕೆಯನ್ನು ನೀವು ಅರ್ಥ ಮಾಡ್ಕೋಬೇಕು. ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೋಡೋ ಉದ್ದೇಶ ಜಸ್ಟ್ ಕ್ವಶನ್ ಅಂಡ್ ಆನ್ಸರ್ಸ್ ಅಲ್ಲ, ಅದರ ಆಯ್ಕೆಗಳನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಅದಕ್ಕೆ ರಿಲೇಟೆಡ್ ಆಗಿ ಮತ್ತೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಬಂದಾಗ ಆನ್ಸರ್ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಎಕ್ಸ್ಪ್ಲನೇಷನ್ಸ್ ನ ಕೊಡ್ತಾ ಇದ್ದೀವಿ. ನೆಕ್ಸ್ಟ್, ಭಾರತದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಎಂದು ಯಾವುದನ್ನ ಗುರುತಿಸಲಾಗುತ್ತದೆ? ಇಂಪಾರ್ಟೆಂಟ್ ಕ್ವಶನ್ ಇದು, ಮತ್ತೆ ರಿಪೀಟ್ ಕೂಡ ಆಗ್ಬೋದು. State Bank of India SBI ನ ಭಾರತದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಅಂತ ಕರೀತಾರೆ. ಭಾರತದ ಅತಿ ದೊಡ್ಡ ಬ್ಯಾಂಕ್ ಇದಾಗಿದ್ದು ಸ್ವತ್ತುಗಳ ಮೂಲಕ 23% ಮಾರುಕಟ್ಟೆಯ ಪಾಲು ಹಾಗೂ ಒಟ್ಟು ಸಾಲ ಠೇವಣಿ ಮಾರುಕಟ್ಟೆಯ 25% ಪಾಲನ್ನು ಇದು ಹೊಂದಿರುತ್ತೆ. SBI 19ನೇ ಶತಮಾನದ ಮೊದಲ ದಶಕದಲ್ಲಿ ಕಲ್ಕತ್ತಾದಲ್ಲಿ 2 ಜೂನ್ 1806ರಂದು ಬ್ಯಾಂಕ್ ಆಫ್ ಕಲ್ಕತ್ತಾ ಸ್ಥಾಪನೆಯೊಂದಿಗೆ ಹುಟ್ಟುಕೊಂಡಂತ ಬ್ಯಾಂಕ್ ಆಗಿದೆ. ತದನಂತರ 3 ವರ್ಷಗಳ ನಂತರ 1809ರಲ್ಲಿ ತನ್ನ ಹೆಸರನ್ನ ಬ್ಯಾಂಕ್ ಆಫ್ ಬೆಂಗಾಲ್ ಅಂತ ಬದಲಾವಣೆ ಮಾಡಿಕೊಳ್ಳುತ್ತೆ. ಬ್ಯಾಂಕ್ ಆಫ್ ಬೆಂಗಾಲ್ ಆಗಿದ್ದು ಬ್ಯಾಂಕ್ ಆಫ್ ಬಾಂಬೆ ಆಗುತ್ತೆ 15 ಏಪ್ರಿಲ್ 1840ರಂದು. ಮತ್ತು ನಂತರ ಬ್ಯಾಂಕ್ ಆಫ್ ಮದ್ರಾಸ್ ಅಂತ ಹೆಸರು ಮಾಡ್ತಾರೆ 1 ಜುಲೈ 1843ರಂದು. ನೆಕ್ಸ್ಟ್ 3 ಬ್ಯಾಂಕ್ಗಳನ್ನ ವಿಲೀನ ಮಾಡಿ 27 ಜನವರಿ 1921ರಂದು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ವಿಲೀನ ಮಾಡಲಾಗುತ್ತೆ ಇವೆಲ್ಲವನ್ನ. ಭಾರತ ಸರ್ಕಾರ 1955ರಲ್ಲಿ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾವನ್ನ ರಾಷ್ಟ್ರೀಕರಣ ಮಾಡುತ್ತೆ. ಇದರಲ್ಲಿ RBI 60% ಪಾಲನ್ನು ಹೊಂದಿರುತ್ತೆ ಮತ್ತು ಹೆಸರನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಮರುನಾಮಕರಣ ಮಾಡಲಾಯಿತು. 2007ನೇ ಇಸ್ವಿಯಲ್ಲಿ ಸರ್ಕಾರಕ್ಕೆ SBI reserve ಬ್ಯಾಂಕ್ನ ಪಾಲನ್ನ ವರ್ಗಾವಣೆ ಮಾಡಲಾಯಿತು.
ಸೊ ಪ್ರೆಸೆಂಟ್ಲಿ ಅಧ್ಯಕ್ಷರುಗಳು ಯಾರ್ಯಾರಿದ್ದಾರೆ ಅಂತ ನೋಡ್ಕೋಬೇಕಾಗತ್ತೆ ನೀವು. ಭಾರತದ ಪ್ರಮುಖ ಸ್ಥಾನಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅವುಗಳನ್ನು ಸ್ವಲ್ಪ ನೋಡ್ಕೊಂಡಿರಿ. State Bank of India Atanu Kumar Das, State Bank of ಇಂಡಿಯಾದು Atanu Kumar Das, State Bank of ಇಂಡಿಯಾದು Dinesh Kumar Khara, Bank of Baroda Hasmukh Adhia, Central Bank of India Matam Venkatrao. ಈ ಬ್ಯಾಂಕ್ಗಳು ಅಂತ ಬಂದಾಗ ರಾಷ್ಟ್ರೀಕರಣ ಸ್ವಾತಂತ್ರ್ಯ ಆದ್ಮೇಲೆ ಯಾವಾಗ ಆಗಿವೆ, ಯಾವ ಬ್ಯಾಂಕ್ಗಳ ಜೊತೆ ಯಾವುದು ಮರ್ಜ್ ಆಗಿದೆ, 2017-18 ಅಲ್ಲಿ ಬ್ಯಾಂಕ್ ಮರ್ಜ್ಗಳು ನಡೆದಿದೆಯಲ್ಲ, ಡಿಮಾನಿಟೈಸೇಷನ್ ಆದಂಥ ಸಂದರ್ಭ, ಬ್ಯಾಂಕ್ಗಳ ವಿಲೀನ ಆಗಿದ್ದು, ಅದೆಲ್ಲವನ್ನ ನೀವು ನೋಡ್ಕೋಬೇಕಾಗತ್ತೆ. ಸಂಪೂರ್ಣವಾಗಿ ಇಂಪಾರ್ಟೆಂಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಬ್ಯಾಂಕ್ಗಳ ಸ್ಲೋಗನ್ ಹೇಳು, ಬ್ಯಾಂಕ್ಗಳ ಸ್ಲೋಗನ್ ಏನೇನಿರುತ್ತೆ, ಬ್ಯಾಂಕ್ಗಳ ಮುಖ್ಯಸ್ಥರಾಗಿರ್ತಾರೆ, ಅದರ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರುತ್ತೆ, ಇವೆಲ್ಲವನ್ನ ನೋಡ್ಕೊಂಡಿದ್ವಿ. ನೆಕ್ಸ್ಟ್ ಕ್ವೆಶನ್ ಈ ರೀತಿ ಇದೆ. ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಅಂತ ಕೆಳಕಂಡ ಯಾರನ್ನ ಕರೀತಾರೆ? ಇದಕ್ಕೆ ಸರಿಯಾದ ಉತ್ತರ ವಿಕ್ರಮ್ ಸಾರಾಭಾಯಿ ಅವರು. ವಿಕ್ರಮ್ ಅಂಬಾಬಾಲ್ ಸಾರಾಭಾಯಿ ಅವರನ್ನ ಭಾರತೀಯ ಬಾಹ್ಯಾಕಾಶದ ಪಿತಾಮಹ ಅಂತ ಕರೀತಾರೆ. ಅವರನ್ನ ಭಾರತೀಯ ಬಾಹ್ಯಾಕಾಶದ ಪಿತಾಮಹ ಅಂತ ಪರಿಗಣಿಸೋದಕ್ಕೆ ಕಾರಣ ಅವರು ಒಂದು ದೊಡ್ಡ ಸಂಸ್ಥೆಯ ನಿರ್ಮಾಪಕರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ಪ್ರಮುಖವಾದ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಅದನ್ನ ಸ್ಥಾಪನೆ ಮಾಡಿದ್ದಾರೆ ಕೂಡ ಹೌದು, ಮತ್ತು ಸ್ಥಾಪನೆ ಮಾಡೋದಕ್ಕೆ ಸಹಾಯ ಕೂಡ ಮಾಡಿರ್ತಾರೆ. ಇನ್ನೊಂದು ಹಂತದಲ್ಲಿ ಅವರು ಒಂದು ದೊಡ್ಡ ಸಂಸ್ಥಾಪದ ನಿರ್ಮಾಪಕರಾಗಿದ್ದು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅಹಮದಾಬಾದ್ನಲ್ಲಿ ನವೆಂಬರ್ 11, 1942ರಂದು ಭೌತಿಕ ಸಂಶೋಧನಾ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಿದ್ದಾರೆ. ವಿಕ್ರಮ್ ಸಾರಾಭಾಯಿ ಅವರು 66ರಿಂದ 71 ಇಸ್ವಿವರೆಗೆ PRL ನಲ್ಲಿ ಸೇವೆಯನ್ನ ಸಲ್ಲಿಸಿರ್ತಾರೆ. ಪರಮಾಣು ಶಕ್ತಿ ಆಯೋಗದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಜೊತೆಗೆ ಅಹಮದಾಬಾದ್ನ ಇತರ ಕೈಗಾರಿಕೋದ್ಯಮಿಯೊಂದಿಗೆ ಭಾರತೀಯ ನಿರ್ವಹಣಾ ಸಂಸ್ಥೆ ಅಹಮದಾಬಾದ್ನ ಸೃಷ್ಟಿಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿಕೊಂಡಿರ್ತಾರೆ. ಇನ್ನು ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರು ಭಾರತೀಯ ಉಪಗ್ರಹವನ್ನ ತಯಾರಿಸೋದಕ್ಕೆ ಪ್ರಾರಂಭ ಮಾಡೋದಕ್ಕೆ ಒಂದು ಯೋಜನೆಯನ್ನ ಪ್ರಾರಂಭಿಸಿದ್ರು. ಪರಿಣಾಮವಾಗಿ ಮೊದಲ ಭಾರತೀಯ ಉಪಗ್ರಹ ಆರ್ಯಭಟ 1975ರಲ್ಲಿ ರಷ್ಯಾದ ಕಾಸ್ಮೋಡ್ರೋಮ್ನಿಂದ ಕಕ್ಷೆಗೆ ಸೇರ್ಪಡೆ ಆಯಿತು. ಇನ್ನು ಡಾಕ್ಟರ್ ಸಾರಾಭಾಯಿ ಅವರು ವಿಜ್ಞಾನ ಕ್ಷೇತ್ರದಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿದ್ರು. 1966ರಂದು ಅಹಮದಾಬಾದ್ನ ಸಮುದಾಯ ವಿಜ್ಞಾನ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ರು. ಇಂದು ಕೇಂದ್ರವನ್ನ ವಿಕ್ರಮ್ ಎ ಸಾರಾಭಾಯಿ ಸಮುದಾಯ ವಿಜ್ಞಾನ ಕೇಂದ್ರ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಇಸ್ರೋ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಇದು ಭಾರತದ ಸರ್ಕಾರದ ಬಾಹ್ಯಾಕಾಶ ಇಲಾಖೆ ಅಡಿಯಲ್ಲಿ ಇರ್ತಕ್ಕಂಥ ಬಾಹ್ಯಾಕಾಶ ಸಂಸ್ಥೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ಇದರ ಪ್ರಧಾನ ಕಚೇರಿಯನ್ನು ನಾವು ಕಾಣ್ತೇವೆ. ಇದರ ಮುಖ್ಯಸ್ಥರು ಯಾರು, ಯಾವಾಗ ಸ್ಥಾಪನೆ ಆಯಿತು, ರೀಸೆಂಟ್ ಆಗಿ ಯಾವ ಯಾವ ಯೋಜನೆಗಳನ್ನ ಇಸ್ರೋ ಮಾಡ್ಕೊಂಡಿದೆ, ಪ್ರೀವಿಯಸ್ ಇಯರ್ ಅದ್ರ ಹಿಂದಿನ ಇಯರ್, ಉದಾಹರಣೆಗೆ ಚಂದ್ರಯಾನ, ಮಂಗಳಯಾನ, ಇವುಗಳ ಮೇಲೆ ಕ್ವಶನ್ಸ್ ಬರ್ತವೆ. ರೀಸೆಂಟ್ ಆಗಿ ಅದ್ರ ಸುತ್ತಮುತ್ತ ಇರತಕ್ಕಂಥ ನೋಡ್ಕೊಳ್ಳಿ. ಈಗ ಮಂಗಳಯಾನ ಏನಿತ್ತು, ಮಂಗಳಯಾನ ಮೊದಲು ಮಂಗಳಯಾನ 1, 2, ಚಂದ್ರಯಾನ ಬಂದಾಗ ಚಂದ್ರಯಾನ 1, 2, 3, ಇವುಗಳನ್ನ ನೋಡ್ಕೋಬೇಕು. ಇಸ್ವಿಗಳು ಯಾವುದು, ಯಾವ ಒಂದು ಸ್ಯಾಟಲೈಟ್ ಅನ್ನ ಬಳಸಿದ್ರು, ಯಾವ ಒಂದು ರಾಕೆಟ್ ಮೂಲಕ ಲಾಂಚ್ ಮಾಡಿದ್ರು, ಎಲ್ಲವನ್ನ ನೋಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಎಕ್ಸಾಮ್ಸ್ಗೆ ರಿಲೇಟೆಡ್ ಆಗಿ ಕ್ವಶನ್ಸ್ ಬರ್ತವೆ. ನೆಕ್ಸ್ಟ್, ಯಾವ ಪಂಚವಾರ್ಷಿಕ ಯೋಜನೆಯು ಭಾರತವು ಮಿಶ್ರ ಆರ್ಥಿಕತೆಯನ್ನ ಅಳವಡಿಸ್ಕೊಳ್ತು? ಸೊ ಮಿಶ್ರ ಆರ್ಥಿಕತೆಯನ್ನ ಅಳವಡಿಸ್ಕೊಂಡಂತಹ ಪಂಚವಾರ್ಷಿಕ ಯೋಜನೆ ಯಾವುದು ಅಂತ ಪ್ರಶ್ನೆ. ಸರಿಯಾದ ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಭಾರತ ಮಿಶ್ರ ಇದನ್ನ ಅಳವಡಿಕೆ ಮಾಡ್ಕೊಳ್ತು. 1956ರಿಂದ 61 ತನಕ ಕೃಷಿಗೆ ಕಡಿಮೆ ಆದ್ಯತೆಯನ್ನ ನೀಡಬಹುದು ಅಂತ ಅಭಿಪ್ರಾಯ ಆಯಿತು. ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಕೈಗಾರಿಕೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಿತು. ಇದಕ್ಕಾಗಿ ಭಾರಿ ಕೈಗಾರಿಕೆಗಳತ್ತ ಗಮನವನ್ನ ಸರ್ಕಾರ ಹರಿಸ್ತು. ಭಾರತ ಸರ್ಕಾರ ದೇಶದಲ್ಲಿ ಕೈಗಾರಿಕಾ ಸರಕುಗಳ ಉತ್ಪಾದನೆಯನ್ನ ಉತ್ತೇಜನ ಮಾಡ್ತು. ಇದನ್ನ ಪ್ರಾಥಮಿಕವಾಗಿ ಸಾರ್ವಜನಿಕ ವಲಯ ಅಭಿವೃದ್ಧಿಪಡಿಸೋದಕ್ಕೆ ಮಾಡಲಾಯಿತು. 1956ರಲ್ಲಿ ಕೈಗಾರಿಕಾ ನೀತಿಯು ಆರ್ಥಿಕ ನೀತಿಯ ಗುರಿಯಾಗಿ ಸಮಾಜವಾದಿ ಮಾದರಿಯ ಸ್ಥಾಪನೆಯನ್ನ ಆಧಾರ ಮಾಡ್ಕೊಂಡು ಮಾಡಲಾಯಿತು. ಸೊ ಇಷ್ಟು ವಿಷಯಗಳು ನಿಮಗೆ ಗೊತ್ತಿರ್ಬೇಕಾಗತ್ತೆ. ನೆಕ್ಸ್ಟ್, ಎರಡನೇ ಪಂಚವಾರ್ಷಿಕ ಯೋಜನೆಯು ಮಹಲನೋಬಿಸ್ ಅವರ ಮಾದರಿಯನ್ನ ಆಧಾರ ಮಾಡಿಕೊಂಡು ಕೆಲಸವನ್ನ ಮಾಡಿತ್ತು. 1953ರಲ್ಲಿ ಪ್ರಶಾಂತ್ ಚಂದ್ರ ಮಹಲನೋಬಿಸ್ ಅನ್ನೋರು ಇದನ್ನ ಪ್ರತಿಪಾದನೆ ಮಾಡಿದ್ರು ಈ ಮಾದರಿಯನ್ನ. ಈ ಯೋಜನೆ ಪಂಚವಾರ್ಷಿಕ ಯೋಜನೆಯಲ್ಲಿ ದುರ್ಗಾಪುರ, ಜಮ್ಶೆಡ್ಪುರ, ಬಿಲಾಯಿ ಸೇರಿದಂತೆ 5 ಉಕ್ಕಿನ ಸ್ಥಾವರಗಳನ್ನ ಸ್ಥಾಪನೆ ಮಾಡಲಾಯಿತು. ಇಂಪಾರ್ಟೆಂಟ್. ಇನ್ನು ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಪರಮಾಣು ಶಕ್ತಿ ಆಯೋಗ ಅಸ್ತಿತ್ವಕ್ಕೆ ಬಂತು 1957ರಲ್ಲಿ. ಹಾಗೆ Tata Institute of Fundamental Research ಕೂಡ ಎರಡನೇ ಪಂಚವಾರ್ಷಿಕ ಯೋಜನೆಯ ಸಮಯದಲ್ಲೇ ಹುಟ್ಟಿಕೊಂಡಂಥದ್ದು. ಇನ್ನು ಮೊದಲನೇ ಪಂಚವಾರ್ಷಿಕ ಯೋಜನೆ 51ರಿಂದ 56ರ ತನಕ ನೆಹರು ಅವರ ನೇತೃತ್ವದಲ್ಲಿ ಮಾಡಲಾಯಿತು. ಇದನ್ನ ಹ್ಯಾರೋಡ್ ಡೋಮರ್ ಮಾದರಿ ಅಂತ ಹೇಳ್ತೀವಿ. ಕೃಷಿ ಕ್ಷೇತ್ರದ ಮೇಲೆ ಇದನ್ನ ಕೇಂದ್ರೀಕರಿಸಲಾಗಿತ್ತು. ಯೋಜನೆ ಯಶಸ್ವಿಯಾಗಿ 3.6ರಷ್ಟು ಬೆಳವಣಿಗೆ ದರವನ್ನ ನಾವು ಈ ಸಂದರ್ಭದಲ್ಲಿ ಕಂಡ್ವಿ. ದೇಶದಲ್ಲಿ 5 IITಗಳನ್ನ ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ನಾವು ಸ್ಥಾಪನೆ ಮಾಡಿರ್ತೀವಿ. ಇನ್ನು ಮೂರನೇ ಪಂಚವಾರ್ಷಿಕ ಯೋಜನೆ DR Gadgil ಅವರ ಹೆಸರಿನಲ್ಲಿ ಗಾಡ್ಗಿಲ್ ಯೋಜನೆ ಅಂತಾನೆ ಹೆಸರುವಾಸಿಯಾಗಿರುತ್ತೆ. 61ರಿಂದ 66ರ ಇಸ್ವಿಯಲ್ಲಿ ಇದ್ದು ಯೋಜನೆಯನ್ನ ಜಾರಿಗೆ ತರಲಾಯಿತು. ಆರ್ಥಿಕತೆಯನ್ನ ಸ್ವತಂತ್ರಗೊಳಿಸುವುದು ಯೋಜನೆಯ ಗುರಿಯಾಗಿತ್ತು. ಕೃಷಿ ಮತ್ತು ಗೋಧಿ ಉತ್ಪಾದನೆಯಲ್ಲಿ ಸುಧಾರಣೆ ತರಬೇಕು ಅನ್ನೋ ಹೇಳಿ ಒತ್ತನ್ನು ನೀಡಲಾಯಿತು. ನೋಡಿ, ಈ ಟೈಮ್ ಲೈನ್ ನಲ್ಲಿ ಮೂರನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಭಾರತ 2 ಯುದ್ಧಗಳಲ್ಲಿ ತೊಡಕೊಂಡಿತ್ತು. ಒಂದು 62ರ ಚೀನಾ ಭಾರತ ಯುದ್ಧ, 65ರ ಭಾರತ ಪಾಕಿಸ್ತಾನ ಯುದ್ಧಗಳು. ಈ ಯುದ್ಧಗಳಿಂದಾಗಿ ನಮ್ಮ ಆರ್ಥಿಕತೆ ಇನ್ನಷ್ಟು ದುರ್ಬಲವಾಯಿತು. ರಕ್ಷಣಾ ಉದ್ಯಮವಾದ ಭಾರತೀಯ ಸೇನೆಯತ್ತ ನಾವು ಗಮನ ಹರಿಸಬೇಕಾದಂತಹ ಅನಿವಾರ್ಯತೆ ಬಂತು ಯುದ್ಧ ಇದ್ದ ಕಾರಣದಿಂದ.
ಹೀಗಾಗಿ ಬೆಲೆಯ ಸ್ಥಿರೀಕರಣ, ಹಣದುಬ್ಬರ ಹೆಚ್ಚಾಗಿತ್ತು ಆ ಸಂದರ್ಭದಲ್ಲಿ. ಯುದ್ಧಗಳು ಮತ್ತು ಬರ ಕೂಡ ಮತ್ತೊಂದು ಕಡೆ ಆಗಿದ್ರಿಂದ ಮೂರನೇ ಪಂಚವಾರ್ಷಿಕ ಯೋಜನೆ ಸಂಪೂರ್ಣವಾಗಿ ವಿಫಲವಾಯಿತು. ಗುರಿ ಬೆಳವಣಿಗೆ 5.6% ಇಟ್ಕೊಂಡಿದ್ರು ಟಾರ್ಗೆಟ್ ಅನ್ನ, ಆದರೆ 2.4% ಮಾತ್ರ ನಾವು ಆ ಒಂದು ಅವಧಿಯಲ್ಲಿ ಆ ಒಂದು ಟಾರ್ಗೆಟ್ ಅನ್ನು ಮುಟ್ಟೋದಕ್ಕಾಯಿತು. ನೆಕ್ಸ್ಟ್ ಕ್ವಶನ್, ಭಾರತದ 3 ಹಂತದ ಪರಮಾಣು ಶಕ್ತಿ ಯೋಜನೆಯನ್ನ ಅಥವಾ ಕಾರ್ಯಕ್ರಮವನ್ನ ಸ್ಥಾಪನೆ ಮಾಡಿದಂತವ್ರನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಡಾಕ್ಟರ್ ಹೋಮಿ ಬಾಬಾ. ನೋಡಿ, ದಕ್ಷಿಣ ಭಾರತದ ಕರಾವಳಿ ಪ್ರದೇಶಗಳ ಮೋನೋಸೈಟ್ ಮರಳಿನಲ್ಲಿ ಕಂಡುಬರುವ ಯುರೇನಿಯಂ ಮತ್ತು ಥೋರಿಯಂ ನಿಕ್ಷೇಪಗಳ ಬಳಕೆಯ ಮೂಲಕ ದೇಶದ ದೀರ್ಘಾವಧಿಯ ಇಂಧನ ಸಾಮರ್ಥ್ಯವನ್ನ ಭದ್ರಪಡಿಸೋದ್ರಲ್ಲಿ ಹೋಮಿ ಬಾಬಾ ಅವರ ಕಾರ್ಯಕ್ರಮ ನಿರ್ಣಾಯಕವಾಗಿತ್ತು. ನೀವು ಇದನ್ನ ನೆನಪಲ್ಲಿಟ್ಕೊಂಡ್ರೆ ಸಾಕು, ಇಂಪಾರ್ಟೆಂಟ್. ನೆಕ್ಸ್ಟ್ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ ಅಂತ ನಾವು ಯಾವ ದಿನವನ್ನ ಆಚರಣೆ ಮಾಡ್ತೀವಿ ಅಂತ ಕ್ವಶನ್. ಇದಕ್ಕೆ ಸರಿಯಾದ ಉತ್ತರ ಏಪ್ರಿಲ್ 24. ಭಾರತದಲ್ಲಿ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ 2010ರಿಂದ ಆಚರಣೆ ಮಾಡ್ತಿದ್ದೀವಿ. ಏಪ್ರಿಲ್ 24ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. 1992ನೇ ಇಸ್ವಿಯಂದು 73ನೇ ಸಂವಿಧಾನಿಕ ತಿದ್ದುಪಡಿ ಅಂಗೀಕರಿಸಲ್ಪಟ್ಟು ಇದನ್ನ ಒಂದು ವಾರ್ಷಿಕವಾಗಿ ಆಚರಣೆ ಮಾಡೋದಕ್ಕೆ ಶುರು ಮಾಡಿದ್ವಿ. ಈ ಕಾಯ್ದೆ ಜಾರಿಗೆ ಬಂದಿದ್ದು ಏಪ್ರಿಲ್ 24, 1993. ಹಾಗಾಗಿ ಪ್ರತಿ ವರ್ಷ ನಾವು ಏಪ್ರಿಲ್ 24ನ್ನ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ ಅಂತ ಆಚರಣೆ ಮಾಡ್ತೀವಿ. ಇದನ್ನ ಮಾಜಿ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರ ಕಾಲಾವಧಿ 2010ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಘೋಷಣೆಯನ್ನ ಮಾಡಿದ್ರು. ನೆಕ್ಸ್ಟ್, ವಿಶ್ವ ಪುಸ್ತಕ ಮತ್ತು ಹಕ್ಕು ಸ್ವಾಮ್ಯ ದಿನ. ನೋಡಿ, ದಿನಾಂಕಗಳ ಮೇಲೆ ಒಂದೇ ಶಿಫ್ಟ್ ಅಲ್ಲಿ ಕೆಲವೊಮ್ಮೆ 2-3 ಕ್ವಶನ್ಸ್ ಬಂದ್ಬಿಡುತ್ತೆ, ಕೆಲವೊಮ್ಮೆ ಕ್ವಶನ್ಸ್ ಇರೋದಿಲ್ಲ, ಕೆಲವೊಮ್ಮೆ ಒಂದೇ ಒಂದು ಕ್ವಶನ್ಸ್ ಇರುತ್ತೆ, ಹೇಳಕ್ ಬರಲ್ಲ. ಇದಕ್ಕೆ ಸರಿಯಾದ ಉತ್ತರ ಏಪ್ರಿಲ್ 23. ವಿಶ್ವ ಪುಸ್ತಕ ಮತ್ತು ಹಕ್ಕು ಸ್ವಾಮ್ಯ ದಿನ ಅಂತ ಹೇಳ್ತೀವಿ, World Book and Copyrights Day ಅಂತ. ಇದನ್ನ ಏಪ್ರಿಲ್ 23ನೇ ತಾರೀಕು ನಾವು ಆಚರಣೆ ಮಾಡ್ತೀವಿ. 2021ರಲ್ಲಿ ಒಂದು ಥೀಮನ್ನ ಇಟ್ಕೊಂಡಿದ್ರು, ಬುಕ್ ಫೇರ್ ಚಾಲೆಂಜ್ ಅಂತ. ಇದು ಬದಲಾಗತ್ತೆ, ನೀವು ಇದನ್ನ ನೋಡ್ಕೋಬಹುದು. ಮತ್ತು ಈ ಒಂದು ವಿಶ್ವ ಪುಸ್ತಕ ಮತ್ತು ಹಕ್ಕು ಸ್ವಾಮ್ಯ ದಿನವನ್ನ ಯುನೆಸ್ಕೋದವರು ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಕ್ಕಂಥವ್ರು, ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಯುನೆಸ್ಕೋ ಅಂತ ಕರಿತೀವಿ. ನವೆಂಬರ್ 16, 1945ರಂದು ಇದು ಸ್ಥಾಪನೆಯಾಗಿರುತ್ತೆ. ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ಇದರ ಕೇಂದ್ರ ಕಚೇರಿಯನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ಕ್ವೆಶನ್, 1922ರಲ್ಲಿ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನ ಕೈ ಬಿಡೋದಕ್ಕೆ ಕೆಳಕಂಡವುಗಳಲ್ಲಿ ಪ್ರಮುಖವಾದ ಕಾರಣ ಏನು?
ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶದ ಚೌರಿ ಚೌರಾ ಪೊಲೀಸ್ ಠಾಣೆಗೆ ಗುಂಪೊಂದು ಬೆಂಕಿಯನ್ನು ಹಚ್ಚಿದ್ದು ಇದಕ್ಕೆ ಪ್ರಮುಖವಾದ ಕಾರಣ. ಸೊ ನೀವು 1885 ಇದೆಯಲ್ಲ, ಅಲ್ಲಿಂದ ಮುಂದಕ್ಕೆ ಆಲ್ಮೋಸ್ಟ್ 1857ರಿಂದ ಸಿಪಾಯಿ ದಂಗೆಯಿಂದ ಶುರು ಮಾಡಿದ್ರು ನಡೆಯುತ್ತೆ. 1857ರಿಂದ 1947ರ ತನಕ ಆಲ್ಮೋಸ್ಟ್ ಇತಿಹಾಸವನ್ನು ಓದಬೇಕಾದ್ರೆ ಈ ಒಂದು ಮಧ್ಯ ಟರ್ಮ್ ಏನಿದೆ, ಒಂದು 90 ವರ್ಷಗಳ ಟರ್ಮ್ ಏನಿದೆ, ಅದನ್ನ ಸಂಪೂರ್ಣವಾಗಿ ಓದ್ಕೊಳ್ಳೋಕೆ ಟ್ರೈ ಮಾಡಿ. ಎಸ್ಪೆಷಲಿ ಮಹಾತ್ಮ ಗಾಂಧೀಜಿಯವರು, INC, ಈ ಎರಡು ಟಾಪಿಕ್ಗಳನ್ನ ನೀವು ರೈಲ್ವೇಸ್ ಅಲ್ಲಿ ಜಾಸ್ತಿ ಕೇಳ್ಬೋದಾಗಿರುತ್ತೆ. ಓಕೆ, ಹಾಗಾಗಿ ಈ ಟಾಪಿಕ್ಸ್ಗಳ ಮೇಲೆ ಸ್ವಲ್ಪ ಗಮನ ಹರಿಸಿ ಅಂತ ಹೇಳ್ತೀನಿ. ನೆಕ್ಸ್ಟ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊಟ್ಟ ಮೊದಲ ಮುಸ್ಲಿಂ ಅಧ್ಯಕ್ಷರು ಯಾರಾಗಿದ್ದರು? ಸೊ ಈಗ ತಾನೇ ನಿಮ್ಗೆ ಹೇಳಿದೆ ನಾನು, INC ಮತ್ತು ಮಹಾತ್ಮ ಗಾಂಧೀಜಿಯವರ ಮೇಲೆ ತುಂಬಾ ಕ್ವಶನ್ಸ್ಗಳು ಎಕ್ಸಾಮ್ ಅಲ್ಲಿ ಬರ್ತಾ ಇರ್ತವೆ. INC ಅಂತ ಹೇಳಿದಾಗ ನಿಮ್ಗೆ ಇಲ್ಲಿ ಹೇಳದ್ನಲ್ಲ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇದರ ಸಮ್ಮೇಳನಗಳು ಮತ್ತು ಅದರ ಅಧ್ಯಕ್ಷರ ಮೇಲೆ ಪ್ರಶ್ನೆಗಳು ಬರ್ತವೆ. ಇಲ್ಲಿ ಬದ್ರುದ್ದೀನ್ ತಯ್ಯಬ್ಜಿಯನವರು INCಯ ಮೊದಲ ಮುಸ್ಲಿಂ ಅಧ್ಯಕ್ಷರಾಗಿದ್ರು. 1887 ಮದ್ರಾಸಲ್ಲಿ ಮೂರನೇ ಅಧಿವೇಶನ ಏನ್ ನಡೀತು ಅದರ ಅಧ್ಯಕ್ಷರು ಇವರಾಗಿದ್ರು. ಸೊ ಅದಕ್ಕೆ ಇದು ಸರಿಯಾದಂತ ಉತ್ತರ ಆಗುತ್ತೆ. ಇದೇ ರೀತಿ INC ಯಾವಾಗ ಸ್ಥಾಪನೆ ಆಯಿತು? 1885ರಲ್ಲಿ ಸ್ಥಾಪನೆ ಆಯಿತು. ಅದನ್ನು ಸ್ಥಾಪನೆ ಮಾಡಿದವರು ಯಾರು? ಮೊದಲನೇ ಅಧಿವೇಶನ ಎಲ್ಲಿ ನಡೀತು? ಅದರ ಅಧ್ಯಕ್ಷರು ಯಾರು? ಅದಾದ್ಮೇಲೆ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರು ಯಾರಾಗಿದ್ರು? ಮೊಟ್ಟ ಮೊದಲ ಭಾರತೀಯ ಮಹಿಳಾ ಅಧ್ಯಕ್ಷರು ಯಾರಾಗಿದ್ರು? ಮಹಾತ್ಮ ಗಾಂಧೀಜಿಯವರು ಭಾಗವಹಿಸಿದಂತ ಏಕೈಕ ಅಧಿವೇಶನ ಯಾವುದು? ಅದು ಎಲ್ಲಿ ನಡೀತು? ಮತ್ತೆ ಪೂರ್ಣ ಸ್ವರಾಜ್ ಅನ್ನೋ ಘೋಷಣೆ ಮೊಳಗು ತೆಗೆದುಕೊಂಡಂತಹ ಅಧಿವೇಶನ ಯಾವುದು? ಈ ತರ ನೀವು ಹಲವಾರು ರೀತಿಯ ಕ್ವಶನ್ಸ್ಗಳನ್ನ ರೀಸೆಂಟಾಗಿ ನೋಡಿರ್ತೀರಾ. ಈ ಕ್ವಶನ್ ಪೇಪರ್ಸ್ ನೋಡ್ತಾ ಹೋದಾಗ ಗೊತ್ತಾಗುತ್ತೆ ನಿಮಗೆ. ಸೊ ಆ ಟಾಪಿಕ್ಸ್ಗಳ ಮೇಲೆ ನೋಡ್ಕೋಬೇಕು ನೀವು ಇದನ್ನ. ಈಗ ಮೊಟ್ಟ ಮೊದಲ ಮುಸ್ಲಿಂ ವ್ಯಕ್ತಿ ಅಂತ ಕೇಳಿದಾರಲ್ಲ, ನೆಕ್ಸ್ಟ್ ಮೊಟ್ಟ ಮೊದಲ ಭಾರತೀಯ ಮಹಿಳೆಯರು ಯಾರು ಅಂತ ಕೇಳ್ಬೋದು, ಮೊಟ್ಟ ಮೊದಲ ಮಹಿಳೆ ಯಾರು ಅಂತ ಕೇಳ್ಬೋದು, ಅಥವಾ ಲಾಹೋರ್ ಅಧಿವೇಶನ, ಕರಾಚಿ ಅಧಿವೇಶನ, ಈ ತರ ಹೆಸರುಗಳನ್ನ ಕೊಟ್ಟು ಕೇಳ್ಬೋದು. ಅವರ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಂಡಿದ್ರು ಅಂತ ಕೇಳ್ಬೋದು. ಪ್ರಮುಖ ವ್ಯಕ್ತಿಗಳು ಮತ್ತು ಅಧಿವೇಶನಗಳ ಒಂದು ಪಟ್ಟಿಯನ್ನ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ. ಧನ್ಯವಾದಗಳು.